ಹಲೋ ಎವ್ರಿ ಒನ್, ಇಲ್ಲಿ ನೋಡಿ ಬೆಳಗ್ಗೆನೇ ಶುರು ಆಗಿಬಿಟ್ಟಿದೆ. ಇವರು ಬ್ಯಾಟಿಂಗ್ ಹಚ್ಕೊಂಡ್ಬಿಟ್ಟಿದ್ದಾರೆ. ಸೊ ಇಷ್ಟು ಬೇಗ ಎದ್ದೊಳ್ತಾವಂದರೆ ಐದೂವರೆ ಆರು ಗಂಟೆಲ್ಲ ಎದ್ದು ಇಬ್ಬರು ಕುತ್ಕೊಂಡು ಆಟ ಆಡ್ತಾ ಇರ್ತಾರೆ. ಇವ್ರು ಎದ್ದಿದ್ರಿಂದ ನಾನು ಸ್ವಲ್ಪ ಬೇಗ ಎದ್ಕೊಂಡು ಬರಬೇಕಾದ ಒಂದು ಪರಿಸ್ಥಿತಿ. ಇಬ್ಬರು ಎದ್ದು ಬಂದ್ಬಿಟ್ವಿ. ಸೊ ಬೆಳಗ್ಗೆನೇ ಅಮ್ಮ ವಡೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೂಪರಾಗಿ ವಡೆ ಮಾಡ್ತಾರೆ. ಸೊ ಈ ವಡೆಯಲ್ಲಿ ಬಂದು ಯಾವಾಗಲೂ ಆನಿಯನ್, ಗ್ರೀನ್ ಚಿಲ್ಲಿ ಎಲ್ಲ ಇರುತ್ತೆ. ಇದು ಉದ್ದಿನ ವಡೆ, ಬಟ್ ಮಕ್ಕಳು ತಿಂತಾರೆ ಅನ್ನೋಕ್ಕೋಸ್ಕರ ಅವರು ಇದೆಲ್ಲ ಹಾಕದೆ ಮಾಡ್ತಾರೆ. ಪೆಪ್ಪರು ಅವೆಲ್ಲ ಸೇರಿ ನಿಮಗೆ ಇದರಲ್ಲೇ ಮಿಕ್ಸಿ ಜಾರಲ್ಲೇ ಹಾಕಿ ಮಿಕ್ಸಿ ಮಾಡಿಬಿಡ್ತಾರೆ. ಸೊ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ ಇವ್ರು ಬರೀ ವಡೆಗಳೇ ತಿಂತಾಯಿದ್ದಾರೆ. ನಾನು ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ಬಂದು, ಲೈಟಾಗಿ ಬಿಸಿಲು ಬರ್ತಾಯಿತ್ತು, ಸ್ವಲ್ಪ ಹೊತ್ತು ಹಾಗೆ ತಲೆ ಸ್ನಾನ ಮಾಡಿಕೊಂಡು ಕುತ್ಕೊಂಡೆ. ಬಟ್ ತುಂಬ ಚೆನ್ನಾಗಿ ನಿದ್ರೆ ಬರ್ತಾಯಿತ್ತು ಆ ಬಿಸಿಲಲ್ಲಿ, ಯಾಕಂದರೆ ಮಳೆ ಬರ್ತಾಯಿದೆ, ಬಿಸಿಲು ಬರ್ತಾಯಿದೆ, ಒಂಥರ ಚೆನ್ನಾಗಿರುತ್ತೆ. ಸೊ ಬೆಳಗ್ಗೆನೇ ಬೇಗ ಸ್ನಾನ ಮಾಡಿಕೊಂಡು ಬ್ರೇಕ್ಫಾಸ್ಟ್ ನಂದು ತಟ್ಟೆ ಇಡ್ಲಿ, ಒಂದು ವಡೆ ತಿಂದಿದ್ದೀನಿ. ಎರಡೇ ಎರಡು ಪೀಸ್ ಇಡ್ಲಿ, ಒಂದು ಉದ್ದಿನ ವಡೆ. ಸೊ ಬೇಳೆ ಸಾಂಬಾರು ತುಂಬ ಟೇಸ್ಟಿಯಾಗಿರುವಂಥ ಒಂದು ಬೇಳೆ ಸಾಂಬಾರು. ತಿಂಡಿ ಮುಗಿಸ್ಕೊಂಡಿದ್ದ ತಕ್ಷಣ ಒಂದು ಸೂಪರಾಗಿರುವಂಥ ಸ್ಟ್ರಾಂಗ್ ಕಾಫಿ ಬರುತ್ತೆ. ಸೊ ಇದನ್ನು ಕುಡ್ಕೊಂಡು ಇನ್ನೇನು ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡೋದೆ. ಸೊ ಮಳೆ ಬರೋ ಅಷ್ಟು ಫುಲ್ ಮೋಡ ತುಂಬ್ಕೊಂಡಿತ್ತು. ಮಳೆ ಬರ್ ಬರುತ್ತೆ ಅಂದ್ಕೊಂಡು ನಾವು ಅಂದ್ಕೊಂಡ್ವಿ, ಬಟ್ ಮಳೆ ಬಂತು. ಆದರೆ ಸ್ವಲ್ಪ ಹೊತ್ತು ಮಳೆ ಬರೋ ತನಕ ಹೊರಗಡೆ ಕುತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಗಾಳಿ ಜಾಸ್ತಿ, ಚಳಿ ಬರೋ ಥರ ಇತ್ತು. ಇದು ಮಾರ್ನಿಂಗ್ ಒಂದು ನೈನ್ ಥರ್ಟಿ ಟೆನ್ ಆಗಿದೆ, ಆದರೂ ಕೂಡ ನೋಡಿ ಸ್ವಲ್ಪನೂ ಬಿಸಿಲು ಬರಲಿಲ್ಲ. ಮಕ್ಕಳು ಆಟ ಆಡ್ತಾನೆ ಇದ್ದರು ಹೊರಗಡೆ. ಇಲ್ಲಿ ಸ್ವಲ್ಪ ನಾಯಿಗಳಿರೋದ್ರಿಂದ ಒಂಚೂರು ಭಯ, ಮಕ್ಕಳನ್ನ ಹೊರಗಡೆ ಬಿಟ್ಟರೆ ನಾವು ಅಲ್ಲೇ ನಿಂತ್ಕೊಂಡು ನೋಡ್ತಾನೇ ಇರಬೇಕು, ಇಲ್ಲಾಂದರೆ ನಾಯಿಗಳದ್ದು ಪ್ರಾಬ್ಲಮ್ಮು ಗೊತ್ತಿಲ್ಲ ಏನು ಅಂತ. ಬಟ್ ಯಾರು ಏನೋ ಅದನ್ನು ಹೊರಗಡೆ ಓಡ್ಸೋಕ್ಕೂ ಆಗ್ತಾಯಿಲ್ಲ, ಪಾಪ ಮೂಕ ಪ್ರಾಣಿ ಅಲ್ವಾ. ಬಟ್ ಆದರೆ ಅವು ಏನು ಮಾಡ್ತಾವೆ ಅಂದರೆ ಮಕ್ಕಳನ್ನೆಲ್ಲ ಕಚ್ಚಿಡ್ತಾ ಇದ್ದಾವೆ. ಯಾರನ್ನ ತಪ್ಪು ಯಾರ್ದು ಸರಿ ಅಂತಲೂ ಹೇಳೋಕ್ಕಾಗ್ತಿಲ್ಲ, ಪರಿಸ್ಥಿತಿ ಆ ಥರ ಇದೆ. ಬಟ್ ಎಲ್ಲಿಂದ ಪಾಪ ಅವರು ಜಾಗದಲ್ಲಿ ನಾವೆಲ್ಲ ಮನೆ ಕಟ್ಕೊಂಡಿರ್ತೀವಿ, ಅವುಗಳಿಗೆ ಎಲ್ಲೂ ಹೋಗೋಕ್ಕೆ ಜಾಗ ಇಲ್ಲ. ನೋಡಿದ್ರೆ ಅವು ಕೋಪದಲ್ಲಿ ಮಕ್ಕಳನ್ನೆಲ್ಲ ಕಚ್ಚಿಡ್ತವೆ. ಸೊ ಹಾಗಾಗಿ ಸ್ವಲ್ಪ ಕಷ್ಟ. ಹಾಗಾಗಿ ಎಲ್ಲೇ ಮಕ್ಕಳು ಹೋದರೂ ನಾವು ಹೊರಗಡೆ ಅವ್ರ ಜೊತೆ ಹೋಗ್ತೀವಿ. ಸಡನ್ನಾಗಿ ಸೂಪರಾಗಿ ಜೋ ಅಂತ ಮಳೆ ಸ್ಟಾರ್ಟ್ ಆಗೋಯ್ತು, ಸುರಿತಾ ಇದೆ ನೋಡಿ ಮಳೆ. ಸೊ ನಾವು ಓಡ್ಕೊಂಡು ಬಂದು ಈ ವರಂಡದಲ್ಲಿ ಕುತ್ಕೊಂಡ್ಬಿಟ್ವಿ. ಕುತ್ಕೊಂಡು ಆ ಮಳೆನೇ ಎಂಜಾಯ್ ಮಾಡ್ತಾಯಿದ್ವಿ. ಎಲ್ಲರೂ ನೋಡಿ ಈ ಕಡೆ ಬಂದುಬಿಟ್ಟಿದ್ದಾರೆ. ಸೊ ಕುತ್ಕೊಂಡು ಆ ಮಳೆ ನೋಡೋದೇ ಒಂಥರ ಚಂದ. ಅಪಾರ್ಟ್ಮೆಂಟಲ್ಲಿ ನಿಮಗೆ ಈ ಥರ ಒಂದು ಖುಷಿಯಾಗಿ ಹೋಗಿ ಇಡೋದಕ್ಕೆ ಕಷ್ಟ, ಆದರೆ ಇಳ್ಕೊಂಡು ಹೋಗಿ ಕೆಳಗಡೆ ತನಕ ಹೋಗಿ ಆ ಮಳೆನ ನೋಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ವಿಲ್ಲಾ ಥರ ಇದ್ದರೆ ನಿಮ್ಗೆ ನೋಡಿ ಈಸಿ ಆ್ಯಕ್ಸಸ್ ಇರುತ್ತೆ, ಏನು ಬೇಕಾದರೂ ಮಾಡ್ಬೋದು ಈಸಿಯಾಗಿ. ಸೊ ಇವಂತೂ ವಡೆನ ತಿಂತಾನೇ ಇದ್ದಾವೆ. ತಿಂಡಿ ಆಗಿನೂ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಬಿಟ್ಟು ಒನ್ ಅವರ್ ಬಿಟ್ಟು ಮತ್ತೆ ಮತ್ತೆ ವಡೆನೇ ತಿನ್ಕೊಂಡು ಖಾಲಿ ಮಾಡ್ತಾಯಿದ್ದಾರೆ. Because ಮಕ್ಕಳಿಗೆ ಅದು ತುಂಬಾ ಇಷ್ಟ ಅಲ್ವಾ, ಹಾಗಾಗಿ ಸ್ವಲ್ಪ ವಡೆನ ತಿನ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು.
ಸೊ ಹಾಗೆ ಸ್ವಲ್ಪ ಟೈಮೆಲ್ಲ ಸ್ಪೆಂಡ್ ಮಾಡಿ ಹೊರಗಡೆ ಸ್ವಲ್ಪ ಪ್ಲೇ ಏರಿಯಾಗೆಲ್ಲ ಹೋಗ್ಬಿಟ್ಟು ಬಂದ್ವಿ. ಮಧ್ಯಾಹ್ನ ಲಂಚ್ ಬಂದಿದ್ದು ಹಸ್ಬೆಂಡ್ ಪ್ಲೇಟು, ಅವ್ರಿಗೊಂದೆರಡು ವಡೆ, ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿದ್ದಾರೆ. ಆಮೇಲೆ ಬೇಳೆ ಸಾಂಬಾರು ಬೆಳಗ್ಗೆ ಮಾಡಿರೋದು, ರೈಸು. ನನಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ ಮಾಡಿದರು ಇನ್ನೊಂದು ಉಪ್ಮಾ, ಅದರಲ್ಲಿ ಸ್ವಲ್ಪ ಉಪ್ಮಾ ಇತ್ತು ಅದು, ಮತ್ತು ದೊಡ್ಲಿಕಾಯಿ ಪಿಕ್ಕಲ್, ಸಾಂಬಾರು ಮತ್ತು ಸ್ವಲ್ಪ ಚಿಕನ್ ಸಿಕ್ಸ್ಟಿ ಫೈದು ಚೂರೇ ಚೂರು ಪೌಡ್ರ್ ಥರ ಇರುತ್ತಲ್ವ, ಅದನ್ನು ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇ, ಟೇಸ್ಟಿಗೆ ಅಷ್ಟೇ. ಉಪ್ಮಾನು ತುಂಬ ಟೇಸ್ಟಾಗಿರುತ್ತೆ, ಅಮ್ಮ ಮಾಡೋದು ಪ್ರತಿಯೊಂದು ಟೇಸ್ಟಾಗಿರುತ್ತೆ, ಬಟ್ ಇನ್ನೂ ಇದು ಚೆನ್ನಾಗಿರುತ್ತೆ. ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ತೊಗೊಂಡ್ವಿ. ಅಷ್ಟೊತ್ತಿಗೆ ಅಮ್ಮ ಹಲಸಿನಣ್ಣು ಕಟ್ ಮಾಡಿದ್ರು. ತೊಳೆ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ಅಷ್ಟು ದೊಡ್ಡ ದೊಡ್ಡ ಪೀಸಸ್ಸು, ಬಟ್ ಚಪ್ಪಂತ ಇದೆ, ಟೇಸ್ಟೇ ಇಲ್ಲ, ಚೂರು ಕೂಡ ಟೇಸ್ಟ್ ಇಲ್ಲ, ಒಂಥರ ಚಪ್ಪಂತಲೇ ಇದೆ. ಬಟ್ ಹನಿಯಲ್ಲಿ ಡಿಪ್ ಮಾಡಿ ಎಲ್ಲ ತಿಂದರೆ ಚೆನ್ನಾಗಿರ್ಬೋದು. ಬಟ್ ಆದರೆ ತೊಗೋಬೇಕಾದ್ರೆ ಅವ್ನು ಹೇಳ್ದ ಓನರು, ಈ ಸೀಸನ್ ಇಲ್ಲ ಮೇಡಮ್, ಸ್ವಲ್ಪ ಟೇಸ್ಟ್ ಕಮ್ಮಿ ಮೇಲೆ ಹೆಚ್ಚು ಕಮ್ಮಿ ಇರುತ್ತೆ ನೋಡ್ಕೊಳ್ಳಿ ಅಂತ. ಸೊ ಈ ಸೈಜ್ ಕಾಯಿಗೆ ಟೂ ಫಿಫ್ಟಿ ರುಪೀಸ್ ಪೇ ಮಾಡಿದ್ವಿ. ಬಟ್ ಆದರೆ ಓಕೆ, ಈ ಟೈಮಲ್ಲಿ ಏನೋ ಒಂದು ಆಸೆ ಪಟ್ಟು ತಂದ್ವಿ. ಅಮ್ಮನಿಗೆ ಹಲಸಿನ ಹಣ್ಣು, ಅಮ್ಮನಿಗೆ, ತಂಗಿಗೆ, ಎಲ್ರಿಗೂ ಹಲಸಿನ ಹಣ್ಣು ಅಂದರೆ ತುಂಬ ಇಷ್ಟ. ಹಾಗಾಗಿ ತೊಗೊಂಡು ಬಂದ್ವಿ, ಅದನ್ನು ತಿನ್ಕೊಂಡು. ಸೊ ಮನೆಗೆ ಸ್ವಲ್ಪ ಥಿಂಗ್ಸ್ಗಳು ಬೇಕಾಗಿತ್ತು, ಹೊರಗಡೆ ಹೋಗಿ ತೊಗೊಂಬರೋಣ ಅಂತ ಬಂದಿದ್ವಿ. ಸೊ ನಮಗೆ ಹಸ್ ಹೊಸೂರು ಸಿಟಿ ತುಂಬ ಹತ್ತಿರ, ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಬಂದು ಒಂದು ನೆಲ್ಲೆ ಅಂತ ಒಂದು ಸ್ವೀಟ್ ಕಾರ್ನರ್ ಇದೆ, ತುಂಬ ಟೇಸ್ಟಿಯಾಗಿರುವಂಥ, ಎಲ್ಲದು ಟೇಸ್ಟಾಗೇ ಇರುತ್ತೆ, ಇದು ಅದು ಅಂತಲ್ಲ, ಎಲ್ಲ ಟೇಸ್ಟಾಗಿರುತ್ತೆ. ಸ್ವೀಟ್ಸ್ಗೆ ತುಂಬ ಫೇಮಸ್ ಅಂತ ಹೇಳ್ತಾರೆ, ಸುಮಾರು ವರ್ಷದಿಂದ ಇದೆಯಂತೆ. ಸೊ ಅಲ್ಲಿ ಹೋಗಿ ಅಮ್ಮನಿಗೆ ಕೆಲವೆಲ್ಲ ಇಷ್ಟ ಅಲ್ಲಿ, ಸೊ ಅದನ್ನು ಹೋಗಿ ಹಸ್ಬೆಂಡ್ ಬಂದು ಬೈ ಮಾಡ್ಕೊಂಡು ಬಂದರು. ಮತ್ತು ಅದಲ್ಲದೆ ಬರ್ತಾನೆ ಸ್ವಲ್ಪ ಶಾಪಿಂಗೆಲ್ಲ ಮಾಡ್ಕೊಂಬಂದ್ವಿ, ಮನೆಗೆ ಬೇಕಾಗಿರೋ ಥಿಂಗ್ಸ್ ಎಲ್ಲ ಸ್ವಲ್ಪ ತೊಗೊಂಡು ಬಂದ್ವಿ. ಅದು ಬರ್ತಾನೆ ಮಾಡ್ಕೊಂಡು ಬಂದ್ವಿ. ಇನ್ನೇನು ಕೊನೆಯಲ್ಲಿ ಹೋಗೋ ಹೊತ್ತಿಗೆ ಇದನ್ನು ತೊಗೊಂಡು ಇನ್ನೊಂದು ಸ್ವಲ್ಪ ಥಿಂಗ್ಸ್ ತೊಗೊಳೋದಿದೆ, ಅದನ್ನು ತೊಗೊಂಡು ಬಂದ್ವಿ. ಸೊ ಇದು ಈ ಥರ ಇರುತ್ತೆ ನೋಡಿ. ಇಲ್ಲಿ ಇವಾಗ ಹೊಸೂರಲ್ಲೇ ಎರಡು ಬ್ಯಾ ಬ್ರ್ಯಾಂಚ್ ಸ್ಟಾರ್ಟ್ ಆಗಿದೆ. ಒಂದು ನಮ್ಮ ಮನೆ ಹತ್ರನೇ ಇದೆ, ಬಟ್ ನಮ್ಗೆ ಗೊತ್ತಾಗಲಿಲ್ಲ. ನೋಡಿ ಮಳೆ ಇವಾಗಲೂ ಬಿಟ್ಟಿಲ್ಲ, ಇಟ್ಕೊಂಡಿದೆ. ಚರ್ಚಿಗೆ ನೋಡಿ, ಇದ್ದ ಚರ್ಚಿಗೆ ಬರಬೇಕಂತ ಇತ್ತು, ಬಟ್ ಬರೋಕ್ಕಾಗಿಲ್ಲ. ಮಳೆ ಸುಮಾರು ಮಳೆ, ಯಾರೂ ಇಲ್ಲ ಚರ್ಚಲ್ಲಿ ಕೂಡ. ಹೆಂಗೆ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡಿದ್ರು ಅನ್ನೋದು ಗೊತ್ತಿಲ್ಲ. ಇದು ನೆಕ್ಸ್ಟ್ ಡೇ ಆದರೆ ನಮಗೆ, ಬಟ್ ಹೋಗ್ತಾ ಏನೋ ದೇವ್ರದ್ದು ಪುಣ್ಯದಲ್ಲಿ ಅದನ್ನು ನೋಡಿಕೊಂಡು ಬಂದ್ವಿ. ಸೊ ಅದನ್ನು ಮುಗಿಸ್ಕೊಂಡು ಹೋಗೋ ದಾರಿಯಲ್ಲಿ ಏನೋ ಒಂದು ಥಿಂಗ್ಸು ಸಿಗಲಿಲ್ಲ, ಟ್ಯಾಬ್ಲೆಟ್ ಅಮ್ಮನಿಗೆ ಬೇಕಾಗಿರೋ ಒಂದು ಟ್ಯಾಬ್ಲೆಟ್ ಸಿಗಲಿಲ್ಲ. ಮತ್ತೆ ಅದನ್ನು ಹೋಗಿ ತಗೊಂಡು ಮತ್ತೆ ಸುತ್ಕೊಂಡು ಮತ್ತೆ ಬಂದ್ವಿ. ಬರ್ತಾ ಬಂದು ಫೇರ್ ಮಾರ್ಟ್ ಇದೆ ಅಲ್ಲಿ ಹೋಗೋ ದಾರಿಯಲ್ಲಿ, ಅಲ್ಲಿ ಸ್ವಲ್ಪ ಥಿಂಗ್ಸ್ ತೊಗೊಳೋದಿತ್ತು, ಅಲ್ಲೆಲ್ಲ ಸ್ವಲ್ಪ ತೊಗೊಂಡ್ವಿ. ಫೇರ್ ಮಾರ್ಟಲ್ಲಿ ನಿಮಗೆ ಎಲ್ಲ ಸಿಗುತ್ತೆ. ಇದು ಒಂದು ತುಂಬ ಹಳೆ ಹಳೆ ಕಾಲದಲ್ಲಿ ನಾನು ತಿಂತಿರೋ ಚಾಕ್ಲೇಟೆಲ್ಲ ಸಿಗುತ್ತೆ. ಇದು ನೋಡಿ, ನಾನು ಆವಾಗ ಚಿಕ್ಕ ಮಗುವಲ್ಲಿ ತಿಂತಾಯಿದ್ದೆ ಈ ಚಾಕ್ಲೇಟು, ಅದೆಲ್ಲ ಅಲ್ಲಿ ಹೋದರೆ ಸಿಗುತ್ತೆ. ಮತ್ತು ಲಿಯಾಗೆ ಸ್ವಲ್ಪ ಸ್ಲೈಮ್ ಬೇಕು ಅಂದ್ರೆ ಆಟ ಆಟ ಆಡೋಕ್ಕೆ ಏನೂ ಇಲ್ಲ ಅಂತ ಅವಳಿಗೆ ಸ್ವಲ್ಪ ಸ್ಲೈಮು, ಮನೆಗೆ ಬೇಕಾಗಿರೋ ಥಿಂಗ್ಸು ಅದೆಲ್ಲ ತೊಗೊಂಡು, ಅಲ್ಲಿ ಸ್ವಲ್ಪ ಕಾರ್ನ್ ಬೇಯಿಸಿ ಬೇಯಿಸಿರೋ ಕಾರ್ನ್ ಇತ್ತು, ಅದನ್ನು ತೊಗೊಂಡು, ನಾಟಿ ಕಾರ್ನು ಮತ್ತು ಫಾರಮ್ ಅಂತ ಎರಡು ಇದೆ.
ಇದು ಅವ್ರು ತಿಂತಿದಾರಲ್ವ, ಅದು ನಾಟಿ. ಫಾರಮ್ ಅಂದರೆ ಮಕ್ಕಳು ತಿಂತಾರೆ ನೋಡಿ, ಕಾರ್ನ್ ಆ ರೀತಿ ಇರುತ್ತೆ. ಅದನ್ನು ತೊಗೊಂಡು ಮನೆಗೆ ಬಂದುಬಿಟ್ವಿ. ಸೊ ಅವುಗಳಿಗೆ ಇನ್ನು ಸಂಜೆ ಆಗ್ತಾ ಬಂತು. ಸೊ ಅವುಗಳಿಗೇನು ಸ್ನ್ಯಾಕ್ಸ್ ಬೇಡ, ಮಾರನೇ ದಿನಕ್ಕೆ ಅದನ್ನು ಮತ್ತೆ ಬಿಸಿ ಮಾಡಿ ಒಂದು ವಿಷಲ್ ಹಾಕಿಕೊಟ್ರೆ ಚೆನ್ನಾಗಿರುತ್ತೆ ಅಂದರು. ಸೊ ಹೋಗ್ತಾ ನೋಡಿ ಬಿಸಿಲು ಸೂಪರಾಗಿ ಬರ್ತಾಯಿದೆ ಲೈಟಾಗಿ. ನಾಲ್ಕೂವರೆ ಐದು ಗಂಟೆ ಆಗಿದೆ, ಬಿಸಿಲು ಚೆನ್ನಾಗಿ ಬರ್ತಾರೆ. ಒಂದು ಕಡೆ ಮೋಡ ಬರ್ತಾಯಿದೆ, ಒಂದು ಕಡೆ ಬಿಸಿಲಿದೆ. ವಾತಾವರಣ ಅಂತೂ ಸೂಪರಾಗಿತ್ತು. ಬಿಸಿಲು ಮುಖಕ್ಕೆ ಹೊಡಿತಾ ಇದೆ, ಹಂಗೆ ಶೈನಿಂಗ್ ಥರ ಹೊಡಿತಿದೆ. ಸೊ ನಾನಂತೂ ಫೇಸ್ಗೆ ಏನೂ ಹಾಕದೆ ಬಂದುಬಿಟ್ಟೆ. ಸ್ವಲ್ಪ ಬೇಗ ಹೋಗಿ ತೊಗೊಂಬಂದ್ಬಿಡೋಣ, ಮಳೆ ಬರ್ತಿದೆ ಅಂತ. ಬಟ್ ಬಿಸಿಲು ಬಂತು. ಹೊರಗಡೆ ಹೋದರೆ ನಾನು ಸನ್ಸ್ಕ್ರೀನ್ ಇಲ್ಲದೆ ಹೋಗಲ್ಲ ಹೊರಗಡೆ ಯಾವುದೇ ಸಿಚುವೇಷನಲ್ಲೂ. ಬಟ್ ಅಮ್ಮನ ಮನೆಗೆ ಬಂದಾಗ ಸ್ಕಿನ್ ಕೇರ್ ಅಂತೂ ತುಂಬಾ ಲೋ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಕೇರ್ ತೊಗೊಳ್ಳೋದು ಮರ್ತುಬಿಟ್ಟೆ. ಬರಬೇಕಾದ್ರೆ ಬಿಸಿಲು ಚೆನ್ನಾಗಿ ಹೊಡ್ಕೊಂಡು ಬಂತು ಫೇಸ್ಗೆ. ಸೊ ಸುಮಾರು ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ನಾವು ತಗೊಂಡಿದ್ದೀವಲ್ಲ ಮನೆ, ಆ ಸೈಡಲ್ಲಿ ತುಂಬ ಇಂಪ್ರೂವ್ಮೆಂಟ್ ಬರ್ತಾಯಿದೆ. ಹೊಸ ಹೊಸ ರೋಡ್ಗಳಾಗ್ತಾಯಿದೆ, ದೊಡ್ಡ ರೋಡ್ ಆಗ್ತಾಯಿದೆ. Three three and half years ಮುಂಚೆ ಬರಬೇಕಾದ್ರೆ ರೋಡು ಗೊಚ್ಚೆ ಥರ ಇತ್ತು, ಇಂಪ್ರೂವ್ಮೆಂಟ್ ಏನೂ ಇರಲಿಲ್ಲ. ಇವಾಗ ಫುಲ್ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ತ್ರೀ ಇಯರ್ಸ್ ಆಯ್ತಲ್ವ. ಸೊ ಇಲ್ಲಿ ನಾನು ಮನೆ ಬೈ ಮಾಡಿರೋದು ಒಂದು ವರ್ತ್ ಅಂತಲೇ ಹೇಳ್ತೀನಿ. ಆ ಟೈಮಲ್ಲೇ ತುಂಬ ಇದೊಂದು ಬ್ರ್ಯಾಂಡೇ, ತುಂಬ ಒಳ್ಳೆ ಬ್ರ್ಯಾಂಡ್. ಆದರೆ ಆ ಟೈಮಲ್ಲಿ ನಮಗೆ ಒಂದು ಚೆನ್ನಾಗಿರೋ ಬಜೆಟಿಗೆ ಸಿಕ್ಕಿದೆ ಈ ಮನೆ. ತುಂಬಾ ಖುಷಿಯಾಯಿತು ನೋಡಿ. ಎಲ್ಲ ಫುಲ್ಲು ಫ್ಲೈಓವರ್ ಮಾಡ್ತಾಯಿದ್ದಾರೆ, ರೋಡ್ಸ್ ಬರ್ತಾಯಿದೆ. ಇರೋ ರೋಡನ್ನ ತುಂಬ ಸ್ವಲ್ಪ ದೊಡ್ಡದಾಗ್ತಿದ್ದಾರೆ. ಮನೆ ಹತ್ರನೇ ಒಂದು ಐನಾಕ್ಸ್ ಬೇರೆ ಬಂದಿದೆ. ಸೊ ಎಲ್ಲದು ಪ್ರತಿಯೊಂದು ಬ್ಯಾಂಗ್ಳೂರಲ್ಲಿರೋ ಅಷ್ಟು ಫೆಸಿಲಿಟಿ ಇಲ್ಲೂ ಬರ್ತಾಯಿದೆ. ಥಿಂಗ್ಸ್ ಎಲ್ಲ ತೊಗೊಂಡು ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮತ್ತು ನಮ್ಮ ಒಂದು ಅಡ್ಡ ಇದೆಯಲ್ವ, ವಳ್ಳಿ ಕಾಫಿಗೆ ಹೊರಡ್ತಾ ಇದ್ದೀವಿ. ಸುಮ್ಮನೆ ಒಂದು ವಾಕಿಂಗ್ ಥರ. ಮಳೆ ಸಖತ್ತಾಗಿ ಬಂದುಬಿಟ್ಟು ಬಿಟ್ಟು. ಈ ಒಂದು ವೆದರಲ್ಲಿ ವಳ್ಳಿ ಕಾಫಿಗೆ ಹೋಗಿ ಕುತ್ಕೊಂಡು ಕಾಫಿ ಕುಡಿಯೋದು ಅಷ್ಟು ಚೆನ್ನಾಗಿರುತ್ತೆ. ಸೊ ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರಂತೂ ತುಂಬ ಚೆನ್ನಾಗಿ ಅಲ್ಲಿ ಓಪನ್ ಮಾಡಿ ಇಟ್ಟಿದ್ದಾರೆ, ಖುಷಿಯಾಗುತ್ತೆ ನಮಗೆ. ಈ ಎರಡು ಮಕ್ಳು ಏನು ಮಾಡ್ತಾರೆ ಗೊತ್ತಾ, ನಮ್ಮ ಅಮ್ಮನ ಫ್ರೆಂಡ್ಸಲ್ಲಿ ಇದ್ದಾರೆ, ಯಾರ ಮನೆಗೆ ಹೋದ್ರೂ ಹಿಂದೆನೇ ಓಡ್ತಿರ್ತವೆ ಅವರು. ಅವ್ರ ಹಿಂದೆ ನಾನು ಓಡಬೇಕು, ಯಾಕಂದರೆ ಕೆಲವ್ರ ಮನೆಯಲ್ಲಿ ಹೋದರೆ ಬರೋದೇ ಇಲ್ಲ. ಬಟ್ ಅಮ್ಮ ಒಂದೊಂದು ನಿಮಿಷ ಹೋಗ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ಬರ್ತಾರೆ. ಡೈಲಿ ರೆಗ್ಯುಲರ್ ವಾಕಿಂಗ್ ಫ್ರೆಂಡ್ಸ್ ಇರ್ತಾರೆ. ಇವಾಗ ನಾವು ಬಂದಾಗ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರಲ್ಲ, ಅವ್ರಿಗೆಲ್ಲ ಹೋಗಿ ಒಂದು ಮಾತು ಹೇಳ್ಬಿಟ್ಟು ಬರೋದು. ಸೊ ವಳ್ಳಿ ಕಫೆಗೆ ಹೋಗ್ಬಿಟ್ವಿ. ಇವತ್ತೇನೋ ಸ್ಪೆಷಲಾಗಿ ಪೋಟ್ಲಿ ಸಮೋಸ ಅಂತ ಮಾಡಿದ್ದಾರೆ. ಸುಮ್ಮನೆ ನಾನು ಈ ಎಕ್ಸ್ಟ್ರಾ ಸ್ನ್ಯಾಕ್ಸ್ ಎಲ್ಲ ತಿನ್ನಲ್ಲ, ಬಟ್ ಆದರೆ ಟೇಸ್ಟ್ ನೋಡೋದಕ್ಕೆ ತೊಗೊಳ್ತೀನಿ. ಪ್ರತಿಯೊಂದು ಎಕ್ಸ್ಪ್ಲೋರ್ ಮಾಡ್ತೀನಿ. ಒಂದು ಬೈಟ್ ತೊಗೊಳ್ಳೋಣ ಅಂತ ಒಂದು ನಾಲ್ಕು ಪೀಸ್ ತೊಗೊಂಡ್ವಿ. ಮಕ್ಕಳು ಸ್ವಲ್ಪ ತಿಂದರು, ಚೆನ್ನಾಗಿತ್ತು ಟೇಸ್ಟಿಯಾಗಿ. ವೆಜಿಟೇಬಲ್ಲ ಜಾಸ್ತಿ ಹಾಕಿಬಿಟ್ಟು ಪೋಟ್ಲಿ ಥರ ಮಾಡಿಬಿಟ್ಟು ಅದು ಸಮೋಸ ಮಾಡಿದ್ದಾರೆ. ಅದು ಬಂದು ಆಯಿಲ್ ಡಿಪ್ ಮಾಡಿರೋದ್ರಿಂದ ಜಾಸ್ತಿ ತಿನ್ನಬಾರ್ದು. ನಾನು ಅದು ಸ್ವಲ್ಪ ನನಗೆ ಆ ಹೆಲ್ತ್ ಇದು ಇದೆ, ಸ್ವಲ್ಪ ಕಂಟ್ರೋಲ್ ಮಾಡ್ತೀನಿ ಫುಡ್ಡನ್ನು. ಒಂದು ಎರಡು ಬಾಯಿ ತಿಂದ್ಬಿಟ್ಟು ನಾನು ಕೂಡ ಅವಾಯ್ಡ್ ಮಾಡಿಬಿಡ್ತೀನಿ. ಸೊ ತಿನ್ಕೊಂಡು ಮಳೆ ಚೆನ್ನಾಗಿ ಬಿಟ್ಟಿತ್ತು. ಹಾಗೆ ಮತ್ತೆ ಮನೆಗೆ ವಾಕಿಂಗ್ ಮಾಡ್ಕೊಂಡು ಹೊರಟಿದ್ದೀವಿ.
ಇಲ್ಲಿ ಸುಮಾರು ಜನ ತುಂಬ ಚೆನ್ನಾಗಿ ಈ ಥರ ಗಿಡಗಳನ್ನೆಲ್ಲ ಬೆಳೆಸಿಟ್ಟಿದ್ದಾರೆ. ಸೊ ಒಬ್ರೊಬ್ರ ಮನೆಯಲ್ಲೂ ಒಂದೊಂದು ರೀತಿಯಾದ ಗಿಡಗಳು, ತುಂಬ ಡಿಫ್ರೆಂಟಾಗಿರುವಂಥ ಗಿಡಗಳು ನೋಡ್ಬೋದು. ಹೋಗ್ತಾ ಇರಬೇಕಾದ್ರೆ ಅದನ್ನೆಲ್ಲನೂ ಚೆನ್ನಾಗಿ ನೋಡ್ಕೊಂಡು ಹೋಗ್ತೀವಿ. ನಮ್ಮ ಮನೇಲೂ ಅಷ್ಟೇ ಬೆಳೆಸ್ಬೇಕಂದ್ರೆ ತುಂಬ ಇಷ್ಟ. ಅಮ್ಮನ ಕೈಲಿ ತುಂಬ ಆ ಥರ ಕೇರ್ ಮಾಡೋಕ್ಕಾಗಲ್ಲ, because ಅವ್ರಿಗೂ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅವರು ಇಟ್ಕೊಂಡಿದ್ದಾರೆ. ಸೊ ಹಾಗೆ ಮನೆಗೆ ಬಂದುಬಿಟ್ವಿ. ಮನೆಗೆ ಬಂದು ಇನ್ನೇನು ನೈಟು ಡಿನ್ನರ್ಗೆ ಬಂದು ದೋಸೆ ತಿಂದೆ, ಒಂದು ಎರಡು ದೋಸೆ ತಿಂದಿದ್ದೀನಿ ಅಷ್ಟೇ. ಸೊ ದೋಸೆಗೆ ಸ್ವಲ್ಪ ಚಟ್ನಿ, ಆನಿಯನ್ ಮತ್ತು ಕೊಕೊನಟ್ ಹಾಕಿ ಮಾಡಿಕೊಟ್ಟಿದ್ರು ಅಮ್ಮ. ಸೊ ದೋಸೆ ತಿನ್ಕೊಂಡು ಹಾಗೆ ನೈಟಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಹಸ್ಬೆಂಡ್ ಬಂದು ದೋಸೆ ಇಡ್ಲಿ ಅಂದರೆ ನೈಟಲ್ಲಿ ಇಷ್ಟನೇ ಆಗಲ್ಲ ಅವ್ರಿಗೆ. ಅವ್ರಿಗೆ ಅದೆರಡು ಬಿಟ್ಬಿಟ್ಟು ಬೇರೆ ಏನು ಕೊಟ್ಟರು ತಿಂತಾರೆ, ಏನೇ ಕೊಟ್ಟರು ತಿಂತಾರೆ ಅವ್ರ ಫುಡ್ ವಿಷಯದಲ್ಲಿ. ಬಟ್ ನೈಟಲ್ಲಿ ಏನೋ ಅವ್ರಿಗೆ ಇಷ್ಟ ಆಗಲ್ಲ. ಬಟ್ ಆದ್ರೂ ನಾನು ಬೇಗ ಡಿನ್ನರ್ ಮುಗಿಸ್ಬಿಡ್ತೀನಿ, ಸೆವೆನ್ ಓ ಕ್ಲಾಕ್ ಒಳಗಡೆ ಇಲ್ಲ ಸೆವೆನ್ ಥರ್ಟಿ ಅಷ್ಟರೊಳಗೆ ನಾನು ಡಿನ್ನರ್ ತಿನ್ನಲೇಬೇಕು. ಡಿನ್ನರೆಲ್ಲ ಮುಗಿಸಾದ್ಮೇಲೆ ಇವ್ರುಗಳು ಮತ್ತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಕೂತಿದ್ರು ಅವ್ರ ತಾತನ ಜೊತೆ. ಮತ್ತು ನೈಟಲ್ಲಿ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ ಪಟಾಕಿ ಹೊಡೆಯೋದೆ. ಕ್ರಿಸ್ಮಸ್ಸಿಗೆ ಫುಲ್ ಪಟಾಕಿ ಹೊಡಿತಾ ಇದ್ದಾರೆ. ಇಲ್ಲಂತೂ ಪಟಾಕಿಗೆ ಬರಾನೇ ಇಲ್ಲ, ಅಷ್ಟು ಚೆನ್ನಾಗಿ ಪಟಾಕಿಗಳು ಸಿಗುತ್ತೆ ಈ ಹೊಸೂರ ಹತ್ರ ಎಲ್ಲ. ಮಳೆ ಇರಲಿ, ಚಳಿ ಇರಲಿ, ಗಾಳಿ ಇರಲಿ, ಬಿಸಿಲು ಇರಲಿ, ಎಲ್ಲ ಟೈಮಲ್ಲೂ ಪಟಾಕಿ ಸಿಗುತ್ತೆ ಹೊಸೂರಲ್ಲಿ. ಸೊ ಇಲ್ಲಿಗೆ ಇವತ್ತಿನ ಡೇ ಮುಗೀತಾ ಇದೆ. ಇವತ್ತಿನ ಡೇ ನಿಮಗೆ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಒಂದು ಸೂಪರ್ ಆಗಿರೋ ವೀಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. Until then take care. ಒಳ್ಳೆ ಆಹಾರ ತಿನ್ನಿ, ಆರೋಗ್ಯವಾಗಿರಿ. ಬಾಯ್ ಬಾಯ್.